Friends, WHO data ಪ್ರಕಾರ ಪ್ರಪಂಚದಲ್ಲಿರುವ ಸುಮಾರು 1,79,00,000 ಜನ ಹೃದಯ ಸಂಬಂಧಿತ ರೋಗಗಳಿಂದ ಸತ್ತು ಹೋಗ್ತಿದಾರಂತೆ. ಇದ್ರ ಬಗ್ಗೆ ನಮ್ಗೆ ಯಾಕೆ, ಅದು ದೊಡ್ಡವರಿಗೆ ಮಾತ್ರ ಬರುತ್ತಲ್ವಾ ಅಂತ ಅನ್ಕೋಬೇಡಿ. ಚಿಕ್ಕ ವಯಸ್ಸಿನಲ್ಲೇ ಹಾರ್ಟ್ ಪ್ರಾಬ್ಲಮ್ಗಳಿಂದ ಸತ್ತು ಹೋಗ್ತಿದ್ದಾರೆ ಎಂದು ಈಗಾಗಲೇ ನಮಗೆಲ್ಲ ಗೊತ್ತಾಗಿದೆ. ಸೊ ಹೃದಯಕ್ಕೆ ಅಪಾಯವನ್ನುಂಟು ಮಾಡುವ ರೋಗಗಳಲ್ಲಿ ಮುಖ್ಯವಾದವು ಹಾರ್ಟ್ ಅಟ್ಯಾಕ್ ಮತ್ತು ಕಾರ್ಡಿಯಾಕ್ ಅರೆಸ್ಟ್. ಕೆಲವು ಜನ ಇವೆರಡು ಒಂದೇ ಅನ್ಕೊಳ್ತಾರೆ, ಬಟ್ ಅಲ್ಲ, ಇವೆರಡು ಬೇರೆ ಬೇರೆ. ಸೊ ನಿಜವಾಗ್ಲೂ ಹಾರ್ಟ್ ಅಟ್ಯಾಕ್ ಅಂದ್ರೆ ಏನು ಮತ್ತು ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ಏನು, ಅವು ಯಾಕೆ ಬರುತ್ತವೆ, ಎಂತಹ ಜಾಗ್ರತೆಗಳನ್ನ ತೆಗೆದುಕೊಂಡ್ರೆ ನಾವು ಹೃದಯವನ್ನ ಆರೋಗ್ಯವಾಗಿ ಇಟ್ಕೋಬಹುದು, ಇಂತಹ ವಿಷಯಗಳನ್ನ ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಇದು ನಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದ ವಿಡಿಯೋ ಆದ್ರಿಂದ ಪ್ರತಿಯೊಬ್ಬರು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಖಂಡಿತ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಯಾಕೆ ಅಂದ್ರೆ ನೀವು ಕೊಡುವ ಈ ಲೈಕ್ ನಮಗೆ ಮುಂದೆ ಮಾಡುವ ವಿಡಿಯೋಸ್ಗಳಿಗೆ ಒಂದು ಮೋಟಿವೇಶನ್ ತರ ಇರುತ್ತೆ. ಸೊ ಲೇಟ್ ಮಾಡದೆ let's get into the video. ನಮ್ಮ ಶರೀರದಲ್ಲಿರುವ ಪ್ರತಿಯೊಂದು ಅವಯವಗಳಿಗೆ ನಮ್ಮ ಹೃದಯ ರಕ್ತದ ಮೂಲಕ ಆಕ್ಸಿಜನ್ ಮತ್ತು ಪೋಷಕಾಂಶಗಳನ್ನು ಕೊಡುತ್ತದೆ. ಆದರೆ ನಮ್ಮ ಹೃದಯವೂ ಕೂಡ ಒಂದು ಕಾಂಡವಾದದರಿಂದ ಅದಕ್ಕೂ ಕೂಡ ಆಕ್ಸಿಜನ್ ಮತ್ತು ಪೋಷಕಾಂಶಗಳು ಬೇಕೇ ಬೇಕು. ಸೊ ಇದಕ್ಕೆಂದೇ ಅದರಲ್ಲಿ ಚಿಕ್ಕ ಚಿಕ್ಕ ರಕ್ತನಾಳಗಳು ಇರುತ್ತವೆ. ಅವುಗಳನ್ನ ಕೊರೊನರಿ ಆರ್ಟರೀಸ್ ಎಂದು ಕರೀತಾರೆ. ಇವುಗಳ ಮೂಲಕ ನಮ್ಮ ಹೃದಯಕ್ಕೆ ಬ್ಲಡ್ ಸಿಗುತ್ತೆ. ಆದ್ರೆ ಕೆಲವೊಮ್ಮೆ ನಮ್ಮ ಬಾಡಿಯಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್ ಆಗ್ಲಿ, ಫ್ಯಾಟ್ ಆಗ್ಲಿ ಕೊರೊನರಿ ಆರ್ಟರೀಸ್ ಎಂದು ಕರೆಯುವ ಈ ರಕ್ತನಾಳಗಳ ಒಳಗಿನ ವಾಲ್ಸ್ಗಳಿಗೆ ಅಂಟಿಕೊಳ್ಳುತ್ತದೆ. ಇದರಿಂದ ಬ್ಲಡ್ ಫ್ಲೋ ಆಗುವ ಮಾರ್ಗ ಎಂಬುದು ಚಿಕ್ಕದಾಗಿ ಬಿಡುತ್ತೆ. ಈ ರಕ್ತನಾಳಗಳಲ್ಲಿ ಈ ರೀತಿ ಅಂಟಿಕೊಳ್ಳುವುದನ್ನ ಪ್ಲೇಕ್ ಎಂದು ಕೂಡ ಕರೀತಾರೆ. ಒಂದೊಂದು ಸಲ ಈ ಪ್ಲೇಕ್ ಎಂಬುದು ಜಾಸ್ತಿಯಾಗಿ ಅಂಟಿಕೊಂಡು ಪೂರ್ತಿಯಾಗಿ ಆ ಮಾರ್ಗವನ್ನ ಕ್ಲೋಸ್ ಮಾಡಿಬಿಡುತ್ತೆ. ಅಥವಾ ಈ ಪ್ಲೇಕ್ ಎಂಬುದು ಹರಿದು ಹೋದ್ರೆ ರಕ್ತ ಆ ಜಾಗಕ್ಕೆ ಬಂದು ಕ್ಲಾಟ್ ಆಗುತ್ತೆ. ಆಗಲೂ ಕೂಡ ಈ ಮಾರ್ಗ ಕ್ಲೋಸ್ ಆಗಿಬಿಡುತ್ತೆ. ಇದರಿಂದ ಹೃದಯದ ಕೆಲವು ಭಾಗಗಳಿಗೆ ಬ್ಲಡ್ ಹೋಗದೇ ಇರೋದ್ರಿಂದ ಆ ಜಾಗದಲ್ಲಿರುವ ಕಣಗಳು ಸತ್ತು ಹೋಗಿ ಆ ಪಾರ್ಟ್ ಪೂರ್ತಿಯಾಗಿ ಹಾಳಾಗಿ ಬಿಡುತ್ತೆ. ಹೀಗೆ ಕೊರೊನರಿ ಆರ್ಟರೀಸ್ ಗಳಲ್ಲಿ ಪೂರ್ತಿಯಾಗಿ ಬ್ಲಾಕೇಜ್ ಆಗುವುದರಿಂದ ಹಾರ್ಟ್ ಅಟ್ಯಾಕ್ ಎಂಬುದು ಬರುತ್ತೆ. ಈ ಹಾರ್ಟ್ ಅಟ್ಯಾಕ್ ಬಂದಾಗ ಚೆಸ್ಟ್ ಹತ್ರ ಪೇನ್ ಬರೋದು, ಹಾಗೆಯೇ ಚೆಸ್ಟ್ ಮೇಲೆ ಭಾರವಾಗಿ ಇರುವ ಹಾಗೆ ಉಸಿರಾಡೋಕೆ ಕಷ್ಟವಾಗೋದು, ಬೆವರು ಬರೋದು, ಎದೆಯ ಭಾಗದಿಂದ ಹಿಡಿದು ಭುಜದ ಭಾಗದವರೆಗೆ ಪೇನ್ ಇರೋದು, ಅಥವಾ ಎಡಗೈ ಟೋಟಲ್ ಆಗಿ ಬೇನೆ ಬರುವುದು, ಎಡಗಡೆ ಇರುವ ಕೆನ್ನೆ ಅಥವಾ ಕುತ್ತಿಗೆಯ ಹತ್ರ ಬೆನ್ನ ಮೇಲೆ ಪೇನ್ ಬರುವುದು, ಇವೆಲ್ಲವೂ ಕೂಡ ಹಾರ್ಟ್ ಅಟ್ಯಾಕ್ ಬರುವವರಲ್ಲಿ ಉಂಟಾಗುವ ಸಿಂಪ್ಟಮ್ಸ್. ಅಂದ್ರೆ ಹೃದಯವೂ ಕೂಡ ಒಂದು ಕಾಂಡ ಆದುದರಿಂದ ಅದಕ್ಕೆ ಸೇರಬೇಕಾದ ಪೋಷಕಾಂಶಗಳು ಆಕ್ಸಿಜನ್ ಸಿಗದೆ ರಕ್ತನಾಳಗಳು ಬ್ಲಾಕ್ ಆಗುವುದರಿಂದ ಉಂಟಾಗುವುದು ಹಾರ್ಟ್ ಅಟ್ಯಾಕ್. ಸೊ ಈಗ ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ಏನು ಎಂಬುದನ್ನು ನೋಡೋಣ. ಹೃದಯವೂ ಕೂಡ ನಮ್ಮ ದೇಹದಲ್ಲಿರುವ ಉಳಿದ ಕಾಂಡಗಳಂತದ್ದೇ. ಆದ್ರೆ ಅದರಲ್ಲಿ ನ್ಯಾಚುರಲ್ ಆಗಿ ಆಗುವ ಎಲೆಕ್ಟ್ರಿಕಲ್ ಪಲ್ಸಸ್ ನಿಂದಾಗಿ ಸಂಕುಚಿತ ಮತ್ತು ವಿಕಚಿತ ಆಗೋದ್ರಿಂದ ಹೃದಯ ಬಡಿತ ಎಂಬುದು ಉಂಟಾಗುತ್ತೆ. ಈ ಹಾರ್ಟ್ ಬೀಟ್ ರೆಗ್ಯುಲರ್ ಆಗಿ ಒಂದೇ ರಿದಮ್ ನಿಂದ ಇರುತ್ತೆ. ಆದ್ರೆ ಕೆಲವೊಂದ್ಸಲ ಹೃದಯದಲ್ಲಿ ಎಲೆಕ್ಟ್ರಿಕ್ ಡಿಸ್ಟರ್ಬೆನ್ಸಸ್ ಉಂಟಾಗುವುದರಿಂದ ಹೃದಯ ಬಡಿದುಕೊಳ್ಳುವ ವೇಗ ಕಡಿಮೆಯಾಗುವುದು ಅಥವಾ ಪೂರ್ತಿಯಾಗಿ ನಿಂತು ಹೋಗುವುದು ನಡೆಯುತ್ತೆ. ಇದನ್ನೇ ಕಾರ್ಡಿಯಾಕ್ ಅರೆಸ್ಟ್ ಎಂದು ಕರೀತಾರೆ. ಸೊ ಹೃದಯ ಬಡಿತ ನಿಂತು ಹೋಗುವುದರಿಂದ ಶರೀರದ ಒಳಗೆ ಇರುವ ಇತರ ಭಾಗಗಳಿಗೆ, ಮುಖ್ಯವಾಗಿ ಲಂಗ್ಸ್ ಮತ್ತು ಮೆದುಳಿಗೆ ಆಕ್ಸಿಜನ್ ಸಿಗದೇ ಇರೋದ್ರಿಂದ ಪೇಷಂಟ್ ಸ್ವಲ್ಪ ಹೊತ್ತಿಗೆ ಮೂರ್ಛೆ ಬಂದು ಬೀಳ್ತಾನೆ. ಹೀಗೆ ಆದಾಗ ತಕ್ಷಣ ಆ ಪೇಷಂಟ್ಗೆ ಟ್ರೀಟ್ಮೆಂಟ್ ಅನ್ನ ಕೊಡಿಸಬೇಕು. ಯಾಕಂದ್ರೆ ಈ ಕಾರ್ಡಿಯಾಕ್ ಅರೆಸ್ಟ್ ಎಂಬುದು 4ರಿಂದ 5 ನಿಮಿಷಗಳವರೆಗೆ ಮಾತ್ರ ಇರುತ್ತೆ. ಅದಕ್ಕಾಗಿಯೇ ಹಾರ್ಟ್ ಅಟ್ಯಾಕ್ ಗಿಂತಲೂ ಕಾರ್ಡಿಯಾಕ್ ಅರೆಸ್ಟ್ ನಿಂದ 4 ಪಟ್ಟು ಹೆಚ್ಚು ಸಾವುಗಳು ಆಗುತ್ತಿವೆ ಅಂತೆ. ಯಾಕಂದ್ರೆ ಹಾರ್ಟ್ ಅಟ್ಯಾಕ್ ಬರುವಾಗ ಕೆಲವು ಸಿಂಪ್ಟಮ್ಸ್ ಆದ್ರೂ ಕಾಣಿಸುತ್ತವೆ, ಆದ್ರೆ ಕಾರ್ಡಿಯಾಕ್ ಅರೆಸ್ಟ್ ನಲ್ಲಿ ಸಿಂಪ್ಟಮ್ಸ್ ಎಂಬುವೇ ಇರಲ್ಲ, ಸಡನ್ ಆಗಿ ಬರುತ್ತೆ. ಹಾರ್ಟ್ ಅಟ್ಯಾಕ್ ಎಂಬುದು ಯಾವ್ದಾದ್ರೂ ಹಾರ್ಟ್ ಪ್ರಾಬ್ಲಮ್ ಇದ್ದವರಿಗೆ ಬರುತ್ತೆ, ಆದ್ರೆ ಕಾರ್ಡಿಯಾಕ್ ಅರೆಸ್ಟ್ ಎಂಬುದು ನಾರ್ಮಲ್ ಆಗಿ ಆರೋಗ್ಯವಾಗಿ ಇರುವ ವ್ಯಕ್ತಿಗೆ ಯಾವುದೇ ಹಾರ್ಟ್ ಪ್ರಾಬ್ಲಮ್ ಇಲ್ಲದವರಿಗೂ ಕೂಡ ಬರುವ ಸಾಧ್ಯತೆ ಇದೆ. ಒಂದು ವೇಳೆ ಯಾರಾದ್ರೂ ಕಾರ್ಡಿಯಾಕ್ ಅರೆಸ್ಟ್ಗೆ ಗುರಿಯಾದ್ರೆ ಅವರು ಮೂರ್ಛೆ ಬಂದು ಬೀಳ್ತಾರೆ. ಅಂತಹ ಸಮಯದಲ್ಲಿ ತಕ್ಷಣ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಬೇಕು. ಆಂಬ್ಯುಲೆನ್ಸ್ ಬರುವಷ್ಟರಲ್ಲಿ ಆ ಪೇಷಂಟ್ಗೆ CPR ಕೊಡಬೇಕು. ಅಂದ್ರೆ ಚೆಸ್ಟ್ ಮಧ್ಯಭಾಗದಲ್ಲಿ ಈ ರೀತಿ ಎರಡು ಕೈಗಳನ್ನ ಇಟ್ಟು ವೇಗವಾಗಿ ನಿಮಿಷಕ್ಕೆ 100ರಿಂದ 120 ಬಾರಿ ಕೈಗಳಿಂದ ಪ್ರೆಸ್ ಮಾಡಬೇಕು. ಇದರಿಂದ ನಿಂತು ಹೋದ ಹೃದಯ ಮತ್ತೆ ಬಡಿದುಕೊಳ್ಳುವ ಸಾಧ್ಯತೆ ಇರುತ್ತೆ. ಹಾಗೆಯೇ airports, railway stations, shopping malls, ಆಫೀಸ್ಗಳಲ್ಲಿ ಬಹಳಷ್ಟು ಕಡೆ AED ಅಂದ್ರೆ ಆಟೋಮೇಟೆಡ್ ಎಕ್ಸ್ಟರ್ನಲ್ ಡಿಫಿಬ್ರಿಲೇಟರ್ ಎಂಬ ಒಂದು ಬಾಕ್ಸ್ ಇರುತ್ತೆ. ಈ ಡಿಫಿಬ್ರಿಲೇಟರ್ ಮೂಲಕ ಶಾಕ್ ಕೊಟ್ರೆ ಮರಳಿ ಹೃದಯ ಬ್ಲಡ್ ಪಂಪ್ ಮಾಡಲು ಶುರು ಮಾಡುತ್ತೆ. ಇದನ್ನ ಹೇಗೆ ಉಪಯೋಗಿಸಬೇಕು ಎಂದು ಸೂಚನೆಗಳೆಲ್ಲ ಆ ಬಾಕ್ಸ್ ನಲ್ಲೇ ಇರುತ್ತವೆ. ಗೊತ್ತಿರೋರು ಯಾರೇ ಆಗ್ಲಿ ಇದರ ಮೂಲಕ ಫಸ್ಟ್ ಏಡ್ ಮಾಡಿದ್ರೆ ಒಳ್ಳೆಯದು. ಸೊ ಅದೇ ಹಾರ್ಟ್ ಅಟ್ಯಾಕ್ ವಿಷಯದಲ್ಲಿ ನೋಡಿದ್ರೆ ನಾವು ಮೊದಲೇ ಹೇಳಿದ ಹಾಗೆ ರಕ್ತನಾಳಗಳು ಬ್ಲಾಕ್ ಆಗೋದ್ರಿಂದ, ಬ್ಲಡ್ ಫ್ಲೋ ಆಗದಿರೋದ್ರಿಂದ ಹಾರ್ಟ್ ಅಟ್ಯಾಕ್ ಬರುತ್ತೆ ಎಂದು. ಅಂತಹ ಸಮಯದಲ್ಲಿ ತಕ್ಷಣ ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಬೇಕು. ಹಾರ್ಟ್ ಅಟ್ಯಾಕ್ ಬಂದಾಗ ಪೇಷಂಟ್ ಎಚ್ಚರವಾಗಿದ್ರೆ ಆಸ್ಪಿರಿನ್ ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ಬ್ಲಡ್ ಸ್ವಲ್ಪ ತೆಳ್ಳಗಾಗಿ ಬ್ಲಾಕ್ ಆಗಿರುವ ರಕ್ತನಾಳಗಳ ಮೂಲಕ ಸ್ವಲ್ಪ ಬ್ಲಡ್ ಆದ್ರೂ ಫ್ಲೋ ಆಗೋಕೆ ಹೆಲ್ಪ್ ಆಗುತ್ತೆ. ಅಥವಾ ನೈಟ್ರೋಗ್ಲಿಸರಿನ್ ಎಂಬ ಟ್ಯಾಬ್ಲೆಟ್ ಅನ್ನ ತಗೊಂಡ್ರೆ ಅದು ರಕ್ತನಾಳಗಳ ಸೈಜ್ ಅನ್ನ ದೊಡ್ಡದಾಗಿ ಮಾಡುತ್ತೆ. ಸೊ ಬ್ಲಾಕ್ ಆಗಿರುವ ಜಾಗದಲ್ಲಿ ಗ್ಯಾಪ್ ಉಂಟಾಗಿ ಬ್ಲಡ್ ಫ್ಲೋ ಆಗುತ್ತೆ. ಆದ್ರೆ ಕಂಟಿನ್ಯೂಸ್ ಆಗಿ ಹಾರ್ಟ್ ಪ್ರಾಬ್ಲಮ್ಸ್ ಬರುವವರು ಡಾಕ್ಟರ್ಗಳ ಸಲಹೆ ತೆಗೆದುಕೊಂಡು ಈ ಟ್ಯಾಬ್ಲೆಟ್ಸ್ ಗಳನ್ನ ಅವರಿಂದ ಪಡೆದು ತಮ್ಮಲ್ಲೇ ಎಮರ್ಜೆನ್ಸಿಯ ಸಮಯದಲ್ಲಿ ಯೂಸ್ ಆಗುವ ಹಾಗೆ ಇಟ್ಕೊಂಡ್ರೆ ಒಳ್ಳೆಯದು. ಸಾಧಾರಣವಾಗಿ ಈ ಹಾರ್ಟ್ ಅಟ್ಯಾಕ್ ಬಂದಾಗ ಕೆಲವರಲ್ಲಿ ಎಲ್ಲಿ ಬ್ಲಾಕೇಜ್ ಆಗಿರುತ್ತೋ ನೋಡಿ ಅಲ್ಲಿ ಬ್ಲಾಕೇಜ್ ಅನ್ನ ಓಪನ್ ಮಾಡ್ತಾರೆ, ಅಥವಾ ಪಾಲಿಮರ್ ಸ್ಟಂಟ್ ಎಂಬ ಚಿಕ್ಕದಾಗಿರುವ ಮೆಟಲ್ ಮಷಿನ್ ಅನ್ನ ಹೊಂದಿಸ್ತಾರೆ. ಬಹಳಷ್ಟು ಬಾರಿ ನಾವು ಹಾರ್ಟ್ಗೆ ಸ್ಟಂಟ್ ಹಾಕಿದ್ದಾರೆ ಎಂದು ಕೇಳ್ತಾ ಇರ್ತೀವಲ್ವಾ, ಅದು ಇದೆ. ಅದು ಕೂಡ ಸಾಧ್ಯವಾಗಲ್ಲ ಅಂದಾಗ ಬೈಪಾಸ್ ಸರ್ಜರಿ ಮಾಡ್ತಾರೆ. ಇದಕ್ಕಾಗಿ ನಮ್ಮ ದೇಹದಲ್ಲಿ ಬೇರೆ ಜಾಗದಿಂದ ಒಂದು ರಕ್ತನಾಳವನ್ನ ತೆಗೆದು ಬ್ಲಾಕ್ ಆಗಿರುವ ಮಾರ್ಗವನ್ನ ಬೈಪಾಸ್ ಮಾಡಿ ಬೇರೆ ರೂಟ್ ಮೂಲಕ ರಕ್ತವನ್ನ ಕಳಿಸ್ತಾರೆ. ಸೊ ಕೊನೆಯದಾಗಿ prevention is better than cure ಎಂಬ ಗಾದೆಯನ್ನ ಕೇಳಿರ್ತೀವಿ. ಯಾವ್ದಾದ್ರೂ ರೋಗ ಬಂದ ನಂತರ ದುಃಖ ಪಡೋದಕ್ಕಿಂತ ಬರದ ಹಾಗೆ ಜಾಗ್ರತೆ ವಹಿಸುವುದು ಒಳ್ಳೆಯದು. ಹಾಗಾದ್ರೆ ಈ ಹೃದಯಕ್ಕೆ ಸಂಬಂಧಿಸಿ ಯಾವುದೇ ಅನಾರೋಗ್ಯ ಉಂಟಾಗದೆ ಆರೋಗ್ಯವಾಗಿ ಇರೋಕೆ ಕೆಲವು ಮಾರ್ಗಗಳಿವೆ. ಅದೇನಂದ್ರೆ, ಹಾರ್ಟ್ ಪ್ರಾಬ್ಲಮ್ಸ್ ಬರೋಕೆ ಎರಡು ರೀತಿಯ ಕಾರಣಗಳಿವೆ. ಒಂದು, ನಮ್ಮ ಕಂಟ್ರೋಲ್ ನಲ್ಲಿ ಇರದಿರುವುದು, ಅಂದ್ರೆ ಏಜ್ ನಿಂದ ಅಥವಾ ವಂಶ ಪರಂಪರೆಯಿಂದ ಬಂದಿರೋದು. ಒಂದು ವೇಳೆ ಒಂದು ಫ್ಯಾಮಿಲಿಯಲ್ಲಿ ದೊಡ್ಡವರಿಗೆ ಯಾರಿಗಾದರೂ ಹೃದಯಕ್ಕೆ ಸಂಬಂಧಿಸಿದ ರೋಗಗಳು ಇದ್ರೆ ಆ ಕುಟುಂಬದಲ್ಲಿ ಉಳಿದವರು ಸ್ವಲ್ಪ ಜಾಗ್ರತೆಯಿಂದ ಇರೋದು ಒಳ್ಳೆಯದು. ಎರಡನೆಯದು, ನಮ್ಮ ನಿರ್ಲಕ್ಷ್ಯತನದಿಂದ ನಮ್ಮ ಕೈಯಾರೆ ನಾವೇ ಮಾಡಿಕೊಳ್ಳುವುದು. ಮುಖ್ಯವಾಗಿ ಸ್ಮೋಕಿಂಗ್ ಮಾಡುವವರಲ್ಲಿ ಈ ರಕ್ತನಾಳಗಳು ಎಂಬುವು ಹತ್ರಕ್ಕೆ ಬಂದು ಕುಗ್ಗಿ ಬಿಡುತ್ತವೆ. ಇದರಿಂದ ಬೇಕಾದಷ್ಟು ಬ್ಲಡ್ ಫ್ಲೋ ಆಗಲ್ಲ. ಅಂತವರಲ್ಲಿ ಹಾರ್ಟ್ ಅಟ್ಯಾಕ್ ಬರುವ ಅವಕಾಶಗಳು ಜಾಸ್ತಿ ಇರುತ್ತೆ. ಆದ್ರಿಂದ ಸ್ಮೋಕಿಂಗ್ ಮಾಡಬಾರದು. ಬಿಪಿ, ಡಯಾಬಿಟಿಸ್ ಇದ್ದವರು ಇನ್ನೂ ಜಾಗ್ರತೆಯಿಂದ ಇರಬೇಕು. ಬಿಪಿ, ಶುಗರ್ ಲೆವೆಲ್ ಅನ್ನ ಕಂಟ್ರೋಲ್ ನಲ್ಲಿ ಇಟ್ಕೋಬೇಕು. ಬ್ಲಡ್ ನಲ್ಲಿ ಶುಗರ್ ಅನ್ನ ಕಂಟ್ರೋಲ್ ನಲ್ಲಿ ಇಟ್ಕೊಳ್ಳೋಕೆ ಹೆಚ್ಚಾಗಿ ಫೈಬರ್ ಇರುವ ಆಹಾರವನ್ನ ತಿನ್ನುವುದು, ನ್ಯಾಚುರಲ್ ಆಗಿ ಸಿಗುವ ಹಣ್ಣುಗಳು, ತರಕಾರಿಗಳನ್ನ ತಿನ್ನುವುದು ಒಳ್ಳೆಯದು. ಹಾಗೆ ಕೂಲ್ ಡ್ರಿಂಕ್ಸ್, ಫಾಸ್ಟ್ ಫುಡ್ ಗಳನ್ನ ಕಡಿಮೆ ಮಾಡಬೇಕು. ನೆಕ್ಸ್ಟ್, ಹೆಚ್ಚಾಗಿ ಸ್ಟ್ರೆಸ್ಗೆ ಗುರಿಯಾಗಬಾರದು. ಸ್ಟ್ರೆಸ್ ಅನ್ನ ಕಡಿಮೆ ಮಾಡಿಕೊಳ್ಳೋಕೆ ಮೆಡಿಟೇಷನ್ ಮಾಡಬೇಕು. ಎತ್ತೋಕಾಗದಷ್ಟು ವೇಟ್ ಅನ್ನ ಎತ್ತುತ್ತಾ ವಿಪರೀತವಾದ ವ್ಯಾಯಾಮ ಕೂಡ ಮಾಡಬಾರದು. ರೀಸೆಂಟ್ ಆಗಿ ಹೆವಿ ವರ್ಕೌಟ್ ಮಾಡಿ ಪ್ರಾಣಗಳನ್ನ ಕಳೆದುಕೊಂಡವರ ಬಗ್ಗೆ ಬಹಳಷ್ಟು ಕೇಳ್ತಾ ಇದೀವಿ. ಆದ್ರಿಂದ ವಾಕಿಂಗ್, ಜಾಗಿಂಗ್, ಯೋಗ ಅಥವಾ ಸಿಂಪಲ್ ಎಕ್ಸರ್ಸೈಸ್ಗಳು ಮಾಡಿದ್ರೆ ಸಾಕು. ಹಾಗೆಯೇ ಹೃದಯದ ಆರೋಗ್ಯಕ್ಕೆ ನಿದ್ದೆ ಮಾಡುವುದು ಕೂಡ ತುಂಬಾ ಮುಖ್ಯ. ಟೈಮ್ಗೆ ನಿದ್ದೆ ಮಾಡುವುದು, ಕನಿಷ್ಠ ದಿನಕ್ಕೆ 7ರಿಂದ 8 ಗಂಟೆಗಳ ನಿದ್ದೆ ಮಾಡುವುದು ಒಳ್ಳೆಯದು. ಇವೆಲ್ಲವೂ ಕೂಡ ನಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡುತ್ತವೆ. ನಿಜ ಹೇಳಬೇಕು ಅಂದ್ರೆ, ಆರೋಗ್ಯವಾಗಿ ಇರಬೇಕು ಅಂದ್ರೆ ಏನ್ ಮಾಡಬೇಕು ಎಂಬುದು ನಮಗೆಲ್ಲ ಆಲ್ರೆಡಿ ಗೊತ್ತು. ನಿಜವಾದ ಸಮಸ್ಯೆ ಏನಂದ್ರೆ ಅವುಗಳನ್ನ ನಾವು ಪಾಲಿಸ್ತಾ ಇಲ್ಲ ಅಷ್ಟೇ. ನಮ್ದಿನ್ನು ಚಿಕ್ಕ ವಯಸ್ಸೇ ಅಲ್ವಾ, ಈಗಂತೂ ಆರೋಗ್ಯವಾಗಿ ಇದೀವಲ್ವಾ, ನಮ್ಗೇನ್ ಅನಾರೋಗ್ಯವಾಗುತ್ತೆ ಎಂದು ನಿರ್ಲಕ್ಷ್ಯ ಮಾಡ್ತೀವಿ. ಆದ್ರೆ ಆ ಸಮಸ್ಯೆ ಬಂದ ನಂತರವೇ ನಿಜವಾದ ದುಃಖ ಗೊತ್ತಾಗುತ್ತೆ. ಆದ್ರಿಂದ ಮೊದಲೇ ಜಾಗ್ರತೆಗಳನ್ನ ತಗೊಳ್ಳೋದು ಒಳ್ಳೆಯದು. ಸೊ ಇದು ಫ್ರೆಂಡ್ಸ್, ಹಾರ್ಟ್ ಅಟ್ಯಾಕ್ಗೆ ಮತ್ತು ಕಾರ್ಡಿಯಾಕ್ ಅರೆಸ್ಟ್ಗೆ ಇರುವ ವ್ಯತ್ಯಾಸ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ. ಕನಿಷ್ಠ ಕೆಲವರಿಗಾದರೂ ಅತ್ಯವಸರ ಸಮಯದಲ್ಲಿ ಉಪಯೋಗವಾಗುತ್ತೆ. ಅಂಡ್.